Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡ್ದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಾಗೆ ಅಡ್ವಾನ್ಸ್ ಆಗಿ ಮಕರ ರಾಶಿಯವರಿಗೆ wish you happy new year ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Advance happy new year in ಮಕರ ರಾಶಿಯವರಿಗೆ ಮಾತ್ರ ಅಂತ ಹೇಳ್ಕೊಬೇಡಿ, ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್. ಮತ್ತು ಮಕರ ರಾಶಿಯವರು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನು ನಾವಿವಾಗ ತಿಳ್ಕೊಳ್ಳೋಣ ಎರಡು ಸಾವಿರದ ಇಪ್ಪತ್ತಾರರ ಮಕರ ರಾಶಿ ಭವಿಷ್ಯ ಹೇಗಿದೆ ಅನ್ನೋ ಸಂಪೂರ್ಣ ಮಾಹಿತಿನ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಕರ ರಾಶಿಯವರು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತಾರರ ಮಕರ ರಾಶಿ ಮತ್ತು ಮಕರ ಲಗ್ನ ವರ್ಷ ಪೂರ್ತಿ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಂ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯ ಚ ರಾಹವೇ ಕೇತುವೇ ನಮಃ. ಸ್ನೇಹಿತರೆ, ಮಕರ ಲಗ್ನ ಮತ್ತು ಮಕರ ರಾಶಿ ಇದು ವರ್ಷ ಭವಿಷ್ಯ ಅಂತ ಹೇಳ್ತಕ್ಕಂಥದ್ದು. ಹಾಗಾದರೆ ಗೋಚಾರ ಫಲವನ್ನು ತಿಳಿದುಕೊಳ್ಳೋಣ. ಮೇನ್ ಆಗಿರುವಂಥ ನಾಲ್ಕು ಗ್ರಹ ಗೋಚಾರದಲ್ಲಿ ಇರುವಂಥದ್ದು. ಕುಂಭದಲ್ಲಿ ರಾಹುಗ್ರಹ ಇದೆ, ಮೀನದಲ್ಲಿ ಶನಿಗ್ರಹ, ಮಿಥುನದಲ್ಲಿ ಬೃಹಸ್ಪತಿಯು, ಹಾಗೆ ಸಿಂಹದಲ್ಲಿ ಕೇತು ಗ್ರಹವೂ ಇರುವುದು. ಇಲ್ಲಿ ಏನಪ್ಪ ಮಕರ ರಾಶಿಯವರಿಗೆ ಏನಿದೆ ಈ ವರ್ಷದಲ್ಲಿ ಅಂತ ನೋಡೋದಾದರೆ, ಏನಾದರೂ ಅದೃಷ್ಟ ಇದೆಯಾ ಅಂತ ನೋಡೋದಾದರೆ ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಅನ್ನುವಂಥದ್ದು ಹೇಳಲ್ಪಡುತ್ತೆ. ಭೂಪತಿ ರಾಜಯೋಗ ಇದು ಬಹಳ ವಿಶೇಷವಾಗಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ಮಕರ ರಾಶಿಯವರಿಗೆ ಭೂಪತಿ ರಾಜಯೋಗ ಇದೆ. ಇದು ಸುಮಾರು ಮೂವತ್ತು ವರ್ಷಗಳ ನಂತರ ಬರುವಂತಹ ಯೋಗ ಅಂತಾನೆ ಹೇಳ್ಬೋದು. ಭೂಪತಿ ರಾಜಯೋಗ ಇದರಲ್ಲಿ ಏನೇನಿರುತ್ತೆ ಅಂತ ನೋಡೋದಾದರೆ, ಧನಲಾಭ ಹೇಳುವಂಥದ್ದು, ಕಾರ್ಯಸಿದ್ಧಿ, ರಾಜ್ಯ ಪ್ರಾಪ್ತಿ ಮತ್ತು ಇವೆಲ್ಲವೂ ಕೂಡ ಈ ಭೂಪತಿ ಯೋಗದಲ್ಲಿ ಇರುತ್ತೆ. ಮತ್ತು ಈ ಧನಲಾಭ ಅಂತಕ್ಕಂಥದ್ದು ಏನಪ್ಪ ಅಂತ ಅಂದರೆ, ವ್ಯವಹಾರದಲ್ಲಿ ಹೆಚ್ಚಿನ ವ್ಯವಹಾರ ಮಾಡಿ ವ್ಯವಹಾರಗಳು ಕೈಗೂಡುವಂಥದ್ದು, ಎಲ್ಲ ಅಡೆತಡೆ ಇಲ್ಲದಂತೆ, ಅಂದರೆ ಎಲ್ಲೂ ಅಡೆತಡೆ ಇಲ್ಲದಂತೆ ವ್ಯವಹಾರ ನಡೆಸುವಂಥದ್ದು ಮತ್ತು ಕೊಡುವಂಥದ್ದು ತಗೊಳ್ಳುವಂಥದ್ದು ಎಲ್ಲ ಇರುತ್ತೆ. ಎಲ್ ಎಲ್ಲೂ ನಂಬಿಕೆ ದ್ರೋಹ ಆಗದಂತೆ ವ್ಯವಹಾರ ಮಾಡುವಂಥದ್ದು. ಕೋಟ್ಯಾಂತರ ಹಣ ಇರಬಹುದು, ಕೋಟ್ಯಾಂತರ ವಸ್ತುಗಳು ಇರಬಹುದು, ಸರಳವಾಗಿ ಬರುವಂಥದ್ದು. ಎಲ್ಲೂ ನಂಬಿಕೆಗೆ ದ್ರೋಹ ಆಗದಂತೆ ಬರ ಬರ್ತಕ್ಕಂಥ ವ್ಯವಹಾರ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುತ್ತೆ. ಕಾರ್ಯಸಿದ್ಧಿ ಅಂತ ಹೇಳ್ಬೋದು. ಅಂದರೆ ಯಾವುದೇ ಕೆಲಸಗಳನ್ನು ಮಾಡಿದರೂ ಕೂಡ ಅದು ಫಲಪ್ರದ ಮತ್ತು ಯಶಸ್ಸು ನಿಮಗೆ ಸಿಗುತ್ತೆ. ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುವಂಥದ್ದು, ಫೈನಾನ್ಸ್ ವ್ಯವಹಾರ ಇರಬಹುದು ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥ ವ್ಯವಹಾರ ಇರಬಹುದು, ಅಥವಾ ಯಾವುದಾದರೂ ಒಂದು ಒಳ್ಳೆಯ ಉತ್ತಮ ಸ್ನೇಹಿತರ ಜೊತೆ ಕೆಲಸಗಳನ್ನು ಮಾಡಿ ಮಾಡುವಂಥದ್ದಿರಬಹುದು, ಅಥವಾ ಸುಧಾರಣೆಗಳನ್ನು ಮಾಡುವಂಥದ್ದು, ಅಥವಾ ಗ್ರಹ ಗೃಹಯೋಗತ ಬಹಳ ದಿನದಿಂದ ಮನೆ ತಗೋ ತಗೊಳ್ಬೇಕು, ಮನೆ ಕಟ್ಟಬೇಕು ಅಂತ ಆಶಾವಾದಿಯಾಗಿರ್ತೀರಲ್ಲ, ಅದು ನಿಮಗೆ ಕಾರ್ಯಸಿದ್ಧಿ ಆಗೋದು. ಇವಾಗ ಎಲ್ಲವೂ ಕೂಡ ಕಾರ್ಯಪ್ರವೃತ್ತ ಆಗುತ್ತೆ. ರಾಜ್ಯ ಪ್ರಾಪ್ತಿ ಅಂತ ಅಂದರೆ ರಾಜ್ಯವನ್ನು ನೋಡಿಕೊಳ್ಳುವಂಥದ್ದು, ಉಸ್ತುವಾರಿಗಳನ್ನು ನೋಡುವಂಥದ್ದು, ಮಂತ್ರಿಮಂಡಲಗಳ ರಚನೆಗಳನ್ನು ಮಾಡುವಂಥದ್ದು, ಹಾಗೆ ಮಂತ್ರಿ ಸರ್ಕಾರಿ ಕೆಲಸಗಳಲ್ಲಿ ಒಳ್ಳೆಯ ಉನ್ನತ ಸ್ಥಾನಗಳನ್ನು ಪ್ರಾಪ್ತಿಯನ್ನು ಮಾಡುವಂಥದ್ದು, ಹೀಗೆ ಈ ಥರದ ಒಂದಷ್ಟು ಯೋಗಗಳು ಕೂಡ ಇರುತ್ತೆ ಮಕರ ರಾಶಿಯವರಿಗೆ. ಹೀಗೆ ಜೀವನದ ಉದ್ದಕ್ಕೂ ಅನೇಕ ರೀತಿಯ ವೈವಿಧ್ಯಮಯವಾಗಿರುವಂತಹ ಕೆಲವು ಯೋಗಗಳು ಎಲ್ಲವೂ ಕೂಡ ಈಗ ಸಿಗ್ತಾ ಇರುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಳ್ಳೆಯ ಯೋಗ ಇದೆ ಅಂತಲೇ ಹೇಳ್ಬೋದು ನಿಮಗೆಲ್ಲ. ಕಾರ್ಮಿಕ ಸಿಬ್ಬಂದಿ ವರ್ಗದವರಿಗೆ ಹೆಚ್ಚು ಲಾಭ ಸಿಗುತ್ತೆ. ಸರ್ಕಾರಿ ವಾಹನ ಚಾಲಕರಿರ್ಬೋದು ಅಥವಾ ಆಟೋ ಚಾಲಕರಿರ್ಬೋದು, ಕ್ರೀಡಾ ಸಾಮಗ್ರಿಗಳ ವ್ಯವಹಾರ, ವೈದ್ಯಕೀಯ ಯಂತ್ರೋಪಕರಣಗಳ ತಯಾರಿಕೆ, ಔಷಧಿಗಳನ್ನು ತಯಾರಿಕೆ ಮಾಡುವಂಥ ಈ ಥರದ ಒಂದಷ್ಟು ವಿಶೇಷವಾಗಿರುವಂಥ ಯೋಗದ ಪ್ರಭಾವ ಇರುತ್ತೆ ಸ್ನೇಹಿತರೆ ಮಕರ ರಾಶಿಯವರಿಗೆ. ಹಾಗೆ ನೀವು ತುಂಬ ತುಂಬ ಅಪಾರವಾದ ಬುದ್ಧಿವಂತಿಕೆ, ಚಾಣಾಕ್ಷತನ ಇರುತ್ತೆ ನಿಮ್ಮಲ್ಲಿ. ಬಹಳ ಚುರುಕು ಚುರುಕಾಗಿರತಕ್ಕಂಥ ವ್ಯಕ್ತಿತ್ವ ಸ್ವಭಾವದವರಾಗಿರ್ತೀರಿ ಈ ಮಕರ ರಾಶಿಯವರಂತ ಕೂಡ ಹೇಳ್ಬೋದು. ಇನ್ನು ದಾಂಪತ್ಯ ಜೀವನದಲ್ಲಿ ವಿಚಾರ ಮಾಡಬೇಕು ಅಂತಂದರೆ, ಬಹುದಿನದಲ್ಲಿ ನೀವು ದಾಂಪತ್ಯ ಜೀವನದಲ್ಲಿ ಆಗಾಗ ಇರಸು ಮುರುಸುಗಳು ಉಂಟಾಗ್ತಾ ಇರುತ್ತೆ, ಮಾನಹಾನಿಗಳು ಕೂಡ ಸಂಭವಿಸ್ತಾ ಇರುತ್ತೆ. ಸಂಸಾರದಲ್ಲಿ ಇರುವಂಥದ್ದು ಅಂದರೆ ನಿಮ್ಮ ಗಂಡ ಮತ್ತು ಹೆಂಡತಿಯ ಮಧ್ಯೆ ಮೂರನೆಯ ವ್ಯಕ್ತಿಗಳಿಂದ ತೊಂದರೆಗಳು ನಿಮಗೆ ಜಾಸ್ತಿ ಆಗ್ತಾ ಇರುತ್ತೆ ಅನ್ನುವಂಥದ್ದು, ಹುಷಾರಾಗಿ ಇರಬೇಕು. ಇನ್ನು ಯಾರೋ ಒಬ್ಬರನ್ನು ನೀವು ಇಷ್ಟಪಡ್ತೀರಿ, ನಿಮ್ಮ ವೈಯಕ್ತಿಕವಾಗಿ ಅಂತ ವಿಚಾರವನ್ನು ತುಂಬ ಗೋಪ್ಯವಾಗಿರ್ತೀರಿ, ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಧನವ್ಯಯವೂ ಕೂಡ ಆಗ್ತಾ ಇರುತ್ತೆ. ಹಣವನ್ನು ಕೂಡ ನೀವು ಅದರ ಅವರಿಗೋಸ್ಕರ ಹಣವನ್ನು ಕೂಡ ಖರ್ಚು ಮಾಡಿರ್ತೀರಿ. ಅನ್ ಎಲ್ಲೋ ಒಂದು ಕಡೆ ಅದು ಕೂಡ ಮೋಸ ಆಗುವಂಥದ್ದು ಕೂಡ ಇದೆ. ಸ್ತ್ರೀಯರಿಂದ ದೂರ ಇದ್ದಷ್ಟು ತುಂಬ ಒಳ್ಳೆಯದು ಅಂತ ಹೇಳ್ಬೋದು ಈ ಮಕರ ರಾಶಿಯವರಿಗೆ. ತುಂಬಾ ಒಳ್ಳೆಯದು ಸ್ನೇಹಿತರೆ. ಆದಷ್ಟು ಎರಡು ಸಾವಿರದ ಇಪ್ಪತ್ತಾರರಿಂದ ನೀವು ಆದಷ್ಟು ಮಹಿಳೆಯರಿಂದ ಅಂದರೆ ಸ್ತ್ರೀಯರಿಂದ ದೂರ ಇರುವಂಥದ್ದು, ಅಂದರೆ ಹೊರಗಿನ ಸ್ತ್ರೀಯರು ಮೂರನೇ ವ್ಯಕ್ತಿಗಳಿಂದ ದೂರ ಇರುವುದು ತುಂಬ ಒಳ್ಳೆಯದು. ಯಾಕಂದರೆ ನಿಮ್ಮ ಸಂಗಾತಿಯೊಡನೆ ನೀವು ಚೆನ್ನಾಗಿದ್ದರೆ ಖಂಡಿತ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಈ ಮಕರ ರಾಶಿಯವರಿಗೆ ವಿಶೇಷವಾಗಿ ಯೋಗವನ್ನು ಕೊಡತಕ್ಕಂಥದ್ದು ಶನಿ. ಯಾಕಂದರೆ ಮಕರ ರಾಶಿ ಎರಡನೇ ಮನೆ ಅಧಿಪತಿ ಕುಂಭರಾಶಿ. ಕುಂಭರಾಶಿಯಲ್ಲಿ ಶನಿ ಇರುವುದರಿಂದ ಶನಿ ರಾಶಿಯಾಧಿಪತಿ ಯೋಗ ಹಾಗೆ ಯೋಗವು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಲಾಭಾಂಶಗಳನ್ನು ಕೊಡುವಂಥದ್ದು. ಶನಿ ದಶೆಯು ಕೂಡ ವಿಪರೀತವಾಗಿ ಆರಂಭದ ದಶೆ ಮತ್ತು ಅಂತ್ಯಕಾಲ ದಶೆ ತುಂಬ ತುಂಬ ನಿಮ್ಮನ್ನು ಕೋಟ್ಯಾಧೀಶ್ವರನಾಗಿ ಮಾಡುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಭಾಗ್ಯಾಧಿಪತಿ ಭಾಗ್ಯಗಳನ್ನು ಕೊಡುವಂಥದ್ದು ಬುಧ ಹೇಳುವಂಥದ್ದು. ಇಲ್ಲಿ ಬುಧ ವಿಶೇಷವಾದಂಥ ಚೈತನ್ಯ ಶಕ್ತಿ ಮತ್ತು ಕ್ರಿಯಾಶಕ್ತಿ, ಯೋಗಶಕ್ತಿ ಇವೆಲ್ಲವೂ ಕೂಡ ನಿಮಗೆ ಕೊಡುವಂಥ ಯೋಗಗಳು ಕೂಡ ಇವೆಲ್ಲವೂ ಸಿಗುತ್ತೆ ಇರುತ್ತೆ. ಮತ್ತು ಇನ್ನು ಹನ್ನೊಂದನೇ ರಾಶಿಯ ಅಧಿಪತಿ ಅಂದರೆ ಹನ್ನೊಂದನೇ ಅಧಿಪತಿ ಯೋಗ ವೃಶ್ಚಿಕ ರಾಶಿ ಆಗುತ್ತೆ. ವೃಶ್ಚಿಕ ರಾಶಿಯ ಅಧಿಪತಿ ಕೂಡ ಕುಜನಾಗಿರ್ತಾನೆ. ನಿಮ್ಮ ಕುಟುಂಬದಲ್ಲಿ ಒಂದು ಮಂಗಳಕರವಾಗಿರ್ತಕ್ಕಂಥ ಜೀವನ ಇರುತ್ತೆ, ಒಂದು ನೆನಪಿಟ್ಟುಕೊಳ್ಳಿ. ಇದು ಏನಪ್ಪ ಅಂದರೆ ಕೇಳಿದರೆ, ನಿಮ್ಮ ಮಕ್ಕಳ ವಿವಾಹ ವಿಚಾರಕ್ಕಾಗಿ ಸ್ವಧರ್ಮವನ್ನು ಬಿಟ್ಟು ಅನ್ಯ ಧರ್ಮದೊಡನೆ ವಿವಾಹ ಆಗುತ್ತಕ್ಕಂಥದ್ದು ಈ ವಿಚಾರವನ್ನು ತುಂಬ ತುಂಬಾ ಗೋಪ್ಯವಾಗಿಡಿರ್ತಾರೆ ಗೋಪ್ಯವಾಗಿಡುತ್ತಾರೆ. ಅಷ್ಟೇ ಅಲ್ಲ, ಕೊನೆಯ ಸಮಯದಲ್ಲಿ ಇನ್ನೇನು ಮದುವೆ ನಿಶ್ಚಿತಾರ್ಥ ಆಯಿತು, ಮದುವೆ ಕೆಲವೇ ದಿನಗಳು ತಿಂಗಳಿರುವಾಗ ತುಂಬಾ ಅದರ ಬಗ್ಗೆ ವೈರತ್ವಗಳು ಉಂಟಾಗುತ್ತೆ, ಕಲಹಗಳು ಕೂಡ ಉಂಟಾಗುತ್ತೆ. ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ ಹೇಳುವುದು. ಅಷ್ಟೇ ಅಲ್ಲ, ಹನ್ನೊಂದನೇ ಅಧಿಪತಿ ಸಂತಾನಕ್ಕೂ ಕೂಡ ಯೋಗ ಪ್ರಧಾನವಾಗಿರುವಂಥದ್ದು. ಹಾಗೆ ವಿದೇಶದಲ್ಲಿ ಕೆಲಸ ಮಾಡುವಂತಹ ದುಬೈ ಇರಬಹುದು, ಯು ಎಸ್ ಸಿ ಇರಬಹುದು, ಅಬುಧಾಬಿ ಇರಬಹುದು, ಮಸ್ಕತ್ ಇರಬಹುದು, ಬೇರೆ ಬೇರೆ ದೇಶದಲ್ಲಿ ಕೆಲಸ ಮಾಡುವಂಥವರು ಕೂಡ ಎಲ್ಲೋ ಒಂದು ಕಡೆ ಉದ್ಯೋಗದಲ್ಲಿ ಏರುಪೇರು ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ನಿಮ್ಮ ಜಾತಿಗಳನ್ನು ತಕ್ಷಣ ಯಾವುದನ್ನು ಕೂಡ ನಿರ್ಧಾರವನ್ನು ತೆಗೆದುಕೊಳ್ಳಬೇಡಿ, ಕೋಪಕ್ಕೆ ಉದ್ವೇಗಕ್ಕೆ ಒಳಗಾಗಬೇಡಿ ಅಂತ ಹೇಳ್ತಾ, ಇನ್ನು ನಿಮ್ಮ ಜೀವನದಲ್ಲಿ ಅನೇಕ ವಿಚಾರಗಳಿರುತ್ತೆ. ಅಷ್ಟೇ ಅಲ್ಲ, ಶನಿ ದಶೆಯು ಕೂಡ ತುಂಬ ಚೆನ್ನಾಗಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಬುಧ ದಶೆಯು ಕೂಡ ಯೋಗಕಾರಕನಾಗಿ ಯೋಗಗಳನ್ನು ಉಂಟು ಮಾಡುತ್ತೆ ಸ್ನೇಹಿತರೆ. ಹಾಗೆ ಕುಜ ದಶೆಯು ಕೂಡ ನಿಮಗೆ ಭೂಮಿಯ ಸಂಪತ್ತನ್ನು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯೋಗದಲ್ಲಿ ಕೂಡ ಹೆಚ್ಚು ಲಾಭ ಸಿಗುತ್ತೆ. ಸಿನಿಮಾ ಇರಬಹುದು, ಸಂಗೀತ ಇರಬಹುದು, ಕಲೆ ಇರಬಹುದು, ಧಾರಾವಾಹಿಗಳಲ್ಲಿ ನಟನೆ ಇರಬಹುದು, ನಟಿ ಅಂದರೆ ನಟ ನಟಿಯರಿಗೂ ಕೂಡ ಹೆಚ್ಚೆಚ್ಚು ಲಾಭವನ್ನು ಕೊಡ್ತಾ ಹೋಗುತ್ತೆ. ಮತ್ತು ಜಾಹೀರಾತು ಕೂಡ ಹೆಚ್ಚು ಅಂದರೆ ಜಾಹೀರಾತುಗೂ ಕೂಡ ಹೆಚ್ಚು ಸಂಭಾವನೆ ಸಿಗುತ್ತಾ ಇರುತ್ತೆ ಅಂತ ಹೇಳುವಂಥದ್ದು. ಇನ್ನು ಹಲವಾರು ರೀತಿಯ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಬದುಕಿನಲ್ಲಿ ವಿವಾಹ ವಿಚಾರ ಅಥವಾ ನಿಮ್ಮ ಪ್ರೀತಿ ಪ್ರೇಮದ ವಿಚಾರದ ಮೇಲೆ ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದು ಕೂಡ ನಿಮಗೆ ಈ ವರ್ಷದಲ್ಲಿ ಪರಿಹಾರ ಆಗೋದಕ್ಕೆ ಹೋಗುತ್ತೆ. ಯಾಕಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಮಕರ ರಾಶಿಯವರಿಗೆ. ಸಾಡೆ ಸಾತಿ ಶನಿಯಿಂದ ಮುಕ್ತಿ ಕೂಡ ಹೊಂದಿದ್ದೀರಾ. ಆದಷ್ಟು ಬೇಗ ನಿಮಗೆ ಗುರುಬಲ ಕೂಡ ಬರ್ತಾ ಇದೆ. ಖಂಡಿತ ಈ ಮಕರ ರಾಶಿಯವರಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಶುಭ ಫಲಗಳನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ವಲ್ಪ ತಾಳ್ಮೆಯಿಂದ ಇದ್ದು ನೀವು ನಿಮಗೆ ಬರೋ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡ್ರೆ ಖಂಡಿತ ಎರಡು ಸಾವಿರದ ಇಪ್ಪತ್ತಾರು ಒಳ್ಳೆಯ ಶುಭ ಫಲಗಳನ್ನು ನಿಮಗೆ ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ರಾಶಾಧಿಪತಿ ಶನಿ ಆಗಿರೋದ್ರಿಂದ ನಿಮ್ಮ ಒಳ್ಳೆಯ ಗುಣಗಳಿಗೆ ಅವರು ಯಾವತ್ತೂ ಒಳ್ಳೆಯ ಫಲಗಳನ್ನೇ ಕೊಡ್ತಾರೆ. ನೀವು ಕೆಟ್ಟ ದಾರಿಯನ್ನು ಹಿಡಿದ್ರೆ ಅದಕ್ಕೆ ಶಿಕ್ಷೆ ಕೂಡ ಈ ಶನಿ ಮಹಾತ್ಮ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಹೇಳಬೇಕು ಅಂದರೆ ಮಕರ ರಾಶಿ ಮತ್ತು ಕುಂಭ ರಾಶಿಗೆ ಅಧಿಪತಿ ಬಂದು ಶನಿ ಮಹಾತ್ಮ ಸ್ವಾಮಿ ಆಗಿರೋದ್ರಿಂದ ಸ್ವಲ್ಪ ಎಚ್ಚರದಿಂದ ಇರಬೇಕಾಗುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಯೋಚನೆಯನ್ನು ಮಾಡಿ ನೀವು ಮುಂದುವರಿಯಿರಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಶುಭ ಫಲಗಳು ಸಿಗಲಿ ಅಂತ ನಾನು ಕೂಡ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮತ್ತೊಮ್ಮೆ ಮಕರ ರಾಶಿಯವರಿಗೆ ಅಡ್ವಾನ್ಸ್ ಆಗಿ ವಿಶ್ you happy new ಇಯರನ್ನು ಹೇಳ್ತಾ ಒಳ್ಳೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರನ್ನು ಸಂತೋಷದಿಂದ ಬರಮಾಡಿಕೊಳ್ಳೋಣ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಅಂತ ನಾವು ಹೇಳ್ತೀವಿ, ಅದು ಕ್ಯಾಲೆಂಡರ್ ಪ್ರಕಾರ ಇರುತ್ತೆ. ಹಾಗಾದರೆ ನಮ್ಗೆ ಯಾವುದಪ್ಪ ಅಂದರೆ ನಮಗೆಲ್ಲರಿಗೂ ಇನ್ ಇಂಡಿಯನ್ಸ್ಗೆ ಬಂದು ಯುಗಾದಿ ಹಬ್ಬನೇ ಹೊಸ ವರ್ಷ. ಆದರೂ ಕೂಡ ಎಲ್ಲರೂ ಆಚರಣೆ ಮಾಡ್ತಾರೆ, ಒಳ್ಳೆಯದಾಗಲಿ. ಕ್ಯಾಲೆಂಡರ್ ಪ್ರಕಾರ ಹೊಸ ಜನವರಿಯಿಂದ ಹೊಸ ವರ್ಷವನ್ನು ಆಚರಣೆ ಮಾಡ್ತೀವಿ. ಆಚರಣೆ ಕೂಡ ಪ್ರತಿಯೊಬ್ಬರು ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಅಡ್ವಾನ್ಸ್ ಆಗಿ wish you happy new year ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಮಕರ ರಾಶಿಯವರು, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ವರ್ಷ ಭವಿಷ್ಯದ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತಾ ಹೋಗುತ್ತೆ. ಖಂಡಿತ ಎಲ್ಲೂ ವಿಡಿಯೋನ ಮಿಸ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸ್ನೇಹಿತರೆ, ನಿಮ್ಮ ಹೆಸರು ಮತ್ತು ರಾಶಿಯನ್ನು ನನ್ನ ವಿಡಿಯೋಗೆ ಕಮೆಂಟ್ ಮಾಡಿ. ನಿಮ್ಮ ರಾಶಿ ಭವಿಷ್ಯಗೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಿಮ್ಮದು ಯಾವ ಹೆಸರು, ಆ ರಾಶಿ ನಮ್ಮ ಮೆನ್ಷನ್ ಮಾಡಿ, ಖಂಡಿತ ನಿಮ್ಮ ಬಗ್ಗೆ ಸಂಪೂರ್ಣ ಮಾಹಿತಿನ ಆ ರಾಶಿ ಬಗ್ಗೆ ಕೊಡ್ತೀನಿ ಸ್ನೇಹಿತರೆ. ಓಕೆ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ ಅಂತ. ಬಟ್ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮಕರ ರಾಶಿಯವರು, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ, ಆ ಶನಿ ಮಹಾತ್ಮ ಸ್ವಾಮಿ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನೀವು ಪ್ರತಿ ಶನಿವಾರ ಸ್ವಲ್ಪ ಎಳ್ಳೆಣ್ಣೆ ದೀಪ ಹಚ್ಚೋದು, ಶನಿ ಟೆಂಪಲ್ಗೆ ಹೋಗೋದು, ಮತ್ತು ಹನುಮಾನ್ ಟೆಂಪಲ್ಗೆ ಹೋಗೋದನ್ನು ಖಂಡಿತ ಮರಿಬೇಡಿ. ನೀವು ಒಳ್ಳೊಳ್ಳೆ ಶುಭ ಫಲಗಳನ್ನು ಹೇಳ್ತೀರಾ, ಆದರೆ ನಮಗೇನು ಒಳ್ಳೇದಾಗ್ತಾ ಇಲ್ಲ ಅಂತ ಇರ್ತೀರಲ್ಲ, ಅವರು ನಿಮ್ಮ ಜ್ಯೋತಿ ಅಂದರೆ ನಿಮ್ಮ ಜನ್ಮ ಜಾತಕವನ್ನು ಒಬ್ಬ ಹತ್ತಿರದ ಜ್ಯೋತಿಷಿಗೆ ತೋರಿಸಿ ಅದರಲ್ಲಿ ಯಾವುದಾದರೂ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದರೆ ಅದಕ್ಕೆ ಪರಿಹಾರಗಳನ್ನು ಅವರು ತಿಳಿಸ್ಕೊಡ್ತಾರೆ. ಖಂಡಿತ ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಖಂಡಿತ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ. ಆದಷ್ಟು ಶನಿ ಟೆಂಪಲ್ಗೆ, ಹನುಮಾನ್ ಟೆಂಪಲ್ಗೆ ಹೋಗಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಮತ್ತು ಶನಿ ಟೆಂಪಲ್ಗೆ ಹೋಗಿ ಎಳ್ಳೆಣ್ಣೆ ಎಳ್ಳು ಬತ್ತಿಯನ್ನು ಹಚ್ಚೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಧನ್ಯವಾದಗಳು.